हमें आज नागरिकता मिली है तो बहुत अच्छा लग रहा है और हम आगे पढ़ लिख रहे हैं तो हम आगे बढ़ेंगे। हमें नागरिकता मिल गई है, आज बहुत अच्छा फील हो रहा है।
BJP ಕೊನೆಯ ಹಂತದಲ್ಲಿ ಕೂಡ ತನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಭರವಸೆಗಳನ್ನು ಪೂರ್ಣಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. CAAಯನ್ನು ಅಧಿಕೃತವಾಗಿ ಜಾರಿ ಮಾಡಿದೆ. 14 ಜನರಿಗೆ ವೇದಿಕೆಯಲ್ಲಿ ಭಾರತದ ಪೌರತ್ವವನ್ನು ಕೊಡುವ ಮೂಲಕ CAAಯನ್ನು ಅಧಿಕೃತವಾಗಿ ಜಾರಿ ಮಾಡಿದೆ. ಅಧಿಸೂಚನೆ ಮಾರ್ಚ್ನಲ್ಲಿ ಹೊರಟಿತ್ತು. ಅಧಿಸೂಚನೆಯ ನಂತರ ಇದು ಅಧಿಕೃತವಾಗಿ ಜಾರಿಯಾದ ಹಾಗೇನೆ ಗೆಜೆಟ್ ನೋಟಿಫಿಕೇಶನ್ ಆದ ನಂತರ, ಸೊ ಹಾಗಾಗಿ ಇದು 2019ರಲ್ಲಿ ಕಾಯ್ದೆಗೆ ಸಂಸತ್ತಿನಿಂದ ಏನು ಸಂಪೂರ್ಣವಾಗಿ ಅಧಿಕೃತ ಮುದ್ರೆ ಬಿದ್ದಿತ್ತು. ಅದಾದ ನಂತರ ರಾಷ್ಟ್ರಪತಿಗಳಿಂದ ಅಂಕಿತ ಕೂಡ ಆಗಿತ್ತು. ಆದರೆ ಅದಾದ ನಂತರ ದೇಶಾದ್ಯಂತ ದೊಡ್ಡ ಕೋಲಾಹಲನೇ ಶುರುವಾಗಿತ್ತು. ಇದು ಮುಸ್ಲಿಂ ವಿರೋಧಿ ಕಾನೂನು, ಮುಸ್ಲಿಮರನ್ನ ದೇಶದಿಂದ ಹೊರಗೆ ಕಳಿಸುವ ಪ್ರಯತ್ನ ನಡೀತಾ ಇದೆ ಅನ್ನುವ ರೀತಿಯಲ್ಲಿ ಚರ್ಚೆಗಳು ಶುರುವಾಗಿತ್ತು. ಆದರೆ ಇದನ್ನು BJP, Narendra Modi, Amit Shah ಪದೇ ಪದೇ ಘಂಟಾಘೋಷವಾಗಿ ಹೇಳಿದ್ರು. ಚರ್ಚೆಯನ್ನು ಕೂಡ ಅಂದರೆ ಮಾಧ್ಯಮಗಳಲ್ಲಿ ಹಾಗೆ ಎಲ್ಲ ವೇದಿಕೆಗಳಲ್ಲಿ ಮಾಡಿದ್ರು. ಇದನ್ನು ವಿವರವಾಗಿ ನೀವು ನೋಡಿ. ಇಲ್ಲಿರುವಂಥದ್ದು ಕೇವಲ ಪಾಕಿಸ್ತಾನ, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನದಿಂದ ಬಂದಿರುವಂತಹ 2000, ಅದು ಕೂಡ 2014ರ ನಂತರ ಬಂದಿರುವಂತಹ ಮುಸ್ಲಿಮೇತರರಿಗೆ ಭಾರತದ ಪೌರತ್ವವನ್ನು ಕೊಡುವಂತಹ ಕಾಯ್ದೆ. ಇಲ್ಲಿ ಯಾವುದೇ ಮುಸ್ಲಿಮರಿಗೆ ಪೌರತ್ವವನ್ನು ಕಿತ್ತುಕೊಳ್ಳುವಂತಹ ವಿಚಾರನ ಇಲ್ಲ ಅಂತ ಹೇಳಿದ್ರು. ಅಂದರೆ ಅಲ್ಲಿರುವಂತಹ ಧಾರ್ಮಿಕ ಅಲ್ಪಸಂಖ್ಯಾತರು ಏನಿದ್ದಾರೆ, ಅಂದರೆ ಇದು ಮುಸ್ಲಿಂ ದೇಶಗಳಾಗಿರೋದ್ರಿಂದ ಅಕ್ಕಪಕ್ಕದ ದೇಶಗಳು, ಅಲ್ಲಿ ಒಂದಷ್ಟು ಜನ ಕ್ರಿಶ್ಚಿಯನ್ರು, ಬೌದ್ಧರು, ಹಿಂದೂಗಳು, ಸಿಖ್ಖರು, ಜೈನರು ಎಲ್ಲ ಇದ್ದಾರೆ. ಅವರ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ. ಹಾಗಾಗಿ ಅವರಿಗೆ ನಮ್ಮ ದೇಶದಲ್ಲಿ ರಕ್ಷಣೆ ಕೊಡುವಂಥ ಕೆಲಸನ ಮಾಡ್ತೀವಿ. ಭಾಳಷ್ಟು ಜನ ಇಲ್ಲಿ ಪೌರತ್ವವನ್ನು ಬಯಸಿದ್ದಾರೆ ಅನ್ನುವ ಕಾರಣಕ್ಕೆ ನಾವು ಅವರಿಗೆ ಪೌರತ್ವವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿತ್ತು. ಆದರೆ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಇದನ್ನು ವ್ಯಾಖ್ಯಾನಿಸಿ ಇಲ್ಲಿ ಹಾಗಿಲ್ಲ ಹೀಗಿಲ್ಲ, ಇಲ್ಲಿ ಭಾಳಷ್ಟು ಮುಸ್ಲಿಮರಿಗೆ ಅನ್ಯಾಯ ಆಗುವಂಥದ್ದಿದೆ, ಮುಸ್ಲಿಮರ ಪೌರತ್ವವನ್ನು ಕಿತ್ತುಕೊಳ್ಳಲಾಗುತ್ತೆ, ಅವ್ರನ್ನ ದೇಶದಿಂದ ಓಡಿಸಲಾಗುತ್ತೆ, ಇಲ್ಲಿ ಬಂದಿರುವಂತಹ ಮುಸಲ್ಮಾನರಿಗೆ ಪೌರತ್ವವನ್ನು ನಿರಾಕರಿಸಲಾಗುತ್ತೆ ಅನ್ನುವ ರೀತಿಯಲ್ಲಿ ಇದನ್ನು ಬಿಂಬಿಸಿ ದೇಶಾದ್ಯಂತ ಅಲ್ಲಲ್ಲಿ ಪ್ರತಿಭಟನೆಗಳು ಶುರುವಾಗಿತ್ತು. ಹಾಗೇನೆ ಈ ರೀತಿಯ CAA NRC ವಿರೋಧಿ ಕಾಯ್ದೆ ಏನಿತ್ತು, ಆ ಕಾಯ್ದೆಯನ್ನು ವಿರೋಧಿಸಿ ಆಂದೋಲನಗಳೇ ಶುರುವಾಗಿತ್ತು. ಹಾಗಾಗಿ ಇದರ ನಂತರ ಸದ್ಯ ಅದನ್ನು ಸೈಲೆಂಟ್ ಆದ ನಂತರ ಈ ಮಾರ್ಚಲ್ಲಿ ಅದಕ್ಕೆ ಅಧಿಸೂಚನೆ ಹೊರಬಿತ್ತು. ಚುನಾವಣೆಗೂ ಮೊದಲೇ, ಚುನಾವಣೆ ಇನ್ನೇನು ಘೋಷಣೆ ಆದಾಗ ಕೂಡ Amit Shah ಹೇಳಿದರು, ನಮ್ಮ ಅಧಿಕಾರ ಈ ಒಂದು ಅವಧಿಯಲ್ಲೇ ನಾವು CAAಯನ್ನು ಜಾರಿ ಮಾಡ್ತೀವಿ, ಮಾಡೇ ಮಾಡ್ತೀವಿ, ಮಾಡೇ ತೀರ್ತೀವಿ ಅಂತ ತಮ್ಮ ಪ್ರಣಾಳಿಕೆಯಲ್ಲಿದ್ದಂಥ ಘೋಷಣೆಯನ್ನು ಈಗ ಪೂರ್ಣಗೊಳಿಸೋದಕ್ಕೆ ಅಧಿಕೃತವಾಗಿ ಪಾಕಿಸ್ತಾನದ ಒಂದಷ್ಟು ಜನರಿಗೆ, ಬೇರೆ ಬೇರೆ ದೇಶದವರಿಗೆ 14 ಜನರಿಗೆ, ಜೊತೆಗೆ ಆನ್ಲೈನ್ ಮೂಲಕ ನೂರಾರು ಜನರಿಗೆ ಭಾರತದ ಪೌರತ್ವವನ್ನು ಕೊಡಲಾಗಿದೆ, ಕೊಡಲಾಗ್ತಾ ಇದೆ. ಅವರು ಕೂಡ ತುಂಬ ಖುಷಿಯಾಗಿದ್ದಾರೆ. ಈ ದೇಶದಲ್ಲಿ ನಮಗೆ ಪೌರತ್ವ ಸಿಕ್ತು, ಮುಂದಿನ ಭವಿಷ್ಯ ಇಲ್ಲಿ ನಾವು ಭಾರತೀಯರಾಗಿ ಮುಂದಿನ ನಮ್ಮ ಭವಿಷ್ಯವನ್ನು ಇಲ್ಲಿ ಕಟ್ಕೋತೀವಿ ಅಂತ ಕೂಡ ಅವರು ಖುಷಿಯಾಗಿದ್ದಾರೆ.
हमें आज नागरिकता मिली है तो बहुत अच्छा लग रहा है और हम आगे पढ़ लिख रहे हैं तो हमें अच्छा लग रहा है, मतलब हम आगे बढ़ेंगे, हमें नागरिकता मिल गई है, आज बहुत अच्छा फील हो रहा है।
कितने समय से इंडिया में रह रहे हैं आप?
हम 2014 में आए थे।
2014 में आए थे।
हाँ।
जब खबर सुनी थी तो खुशी हुई थी कि
हाँ, बहुत खुशी हुई थी। हाँ, जब CAA पास हुआ था तो बहुत खुशी हुई थी, आज तो उससे भी ज्यादा हो रही है।
कितना परिवर्तन आया है, कितनी दिक्कतें थी और अब कितनी दिक्कतें सुलझी हैं?
वहाँ तो बहुत दिक्कतें थी, Pakistan में हमें बहुत दिक्कतें थी, मतलब हम लड़कियां वहाँ पढ़ नहीं पाती थी और घर से बाहर नहीं निकल पाती थी, मतलब निकलना था तो भी हम बुर्का पहन के निकलती थी वहाँ मुसलमानों का वो करके। और हम इंडिया में आए तो बहुत अच्छा हमें लगता है, हम पढ़ लिख रहे हैं। मैं अभी 11th class में पढ़ रही हूँ और मैं ट्यूशन भी जाती हूँ, अपने आप से मर्जी से मतलब बाहर भी निकल सकते हैं, तो बहुत अच्छा लग रहा है।